ಆಫ್ ಜಿಯಾಲಜಿ ಅವ್ರೇನಿದೆ ಬಂದಿದ್ರು, ಅವ್ರದ್ದು tunnel certificate for twin tunnels ಏನಿದೆ, recommended the tunnels may be open to the traffic for road users ಅಂತ ಅವರು ಟನಲ್ ಸರ್ಟಿಫಿಕೇಟ್ ಅವ್ರು ಕೊಟ್ಟಾರೆ. ಅದನ್ನು ನೀವು ಕನ್ಸಿಡರ್ ಮಾಡಿ. ಫಸ್ಟ್ ಉತ್ತರ ಅವ್ರು ಹಿಂಗೆ ಈಗ ಅಲ್ಲಿ ಏನು ಕೊಟ್ಟರೆ ಅದು ಕನ್ಸಿಡರ್ ಮಾಡಿ ಅಂತ ನಮಗೆ ಹೇಳಿದ್ರು. ಎರಡನೇದು, ಫರ್ದರ್ ಆಫ್ಟರ್ ಸಬ್ಮಿಷನ್ ಈ CGM ಏನಿದ್ದಾರೆ ಅವ್ರದ್ದು IRBದವರು, ಅವರು ಇಂಡಿಪೆಂಡೆಂಟ್ ಇಂಜಿನಿಯರು ಮತ್ತು project director visited the site and found that tunnel is fit for traffic. ಅವರಿಬ್ಬರು ವಿಸಿಟ್ ಮಾಡಿದಾರಂತೆ, ಇದು ಫಿಟ್ ಇದೆ ಅಂತ ಹೇಳ್ತಾರೆ. ಯಾವಾಗ ವಿಸಿಟ್ ಮಾಡಿದ್ರು? ಅವ್ರು ಮಾಡಿದವರೇ ಪ್ರಾಜೆಕ್ಟ್ ಡೈರೆಕ್ಟರ್. ಇಲ್ಲ ಇಲ್ಲ, ಯಾರು ಮಾಡಿದ್ದಾರೆ ಇದು?
ಅದೇ ಪ್ರಾಜೆಕ್ಟ್ PD.
ಹಾಂ, PDನೇ ಸಹಿ ಮಾಡಿದ್ದಾರೆ. PDನೇ ಹೇಳಬೇಕು, "I myself visited and it is fit for traffic use" ಅಂತಾರೆ ಹೇಳಬೇಕು, ಪಬ್ಲಿಕ್ ಯೂಸ್ ಅಂತಾರೆ ಹೇಳ್ಬೇಕು. ಹಂಗೆ ಹೇಳಲ್ಲ ಅವರು. ಅವರಿಬ್ಬರು ವಿಸಿಟ್ ಮಾಡಿದ್ದಾರೆ, ಅವ್ರ ಲೆಟರ್ ಪ್ರಕಾರ ಅಂತ ಹೇಳ್ತಾರೆ. ಮೂರನೇದು, the tunnel is safe for road users ಅಂತ ಹೇಳ್ತಾರೆ ಅವ್ರು. ನಮ್ಮ ಕಾರ್ಯಾಲಯದ ಒಂದು ಪತ್ರ ಬರೆದಿದ್ದೀವಿ ಸರ್, ಅದಕ್ಕೆ ರೆಫರೆನ್ಸ್ ಹಾಕಿ ನೀವು ಕೇಳಿದ್ರಿ ನಮಗೆ, ಡೆಪ್ಟಿ ಕಮಿಷನರ್ ಉತ್ತರ ಕನ್ನಡ, ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಇದು ಸೇಫ್ ಇದೆ ಅಂತ ಹೇಳ್ತಾರೆ. ಮತ್ತು 15/7ಕ್ಕೆ ಕೊಟ್ಟಿರುವಂಥ ಸರ್ಟಿಫಿಕೇಟ್ ಏನಿದೆ, ಆ certificate senior geologist so and so ಬಂದಿದ್ದಾರೆ. ಅದೇ ಲೆಟರಲ್ಲಿ ಅದು ಏನಿದೆ ಅದನ್ನು ಲೆಟರ್ ಅವರು ಉಲ್ಲೇಖ ಮಾಡ್ತಾ ಇದ್ದಾರೆ sir. The site inspection was carried out by Doctor S A. Mishra. ಅದರಲ್ಲಿ ಸರ್ಟಿಫಿಕೇಟಲ್ಲಿ ಅವ್ರ ಕೆಳಗಡೆ ಸಹಿ ಇದೆ ಸರ್. ಇವ್ರದ್ದೇ ಮಿಶ್ರಾ ಅನ್ನೋರ್ದಿದೆ, ಅಸೋಸಿಯೇಟ್ ಪ್ರೊಫೆಸರ್ ಡಿಪಾರ್ಟ್ಮೆಂಟ್ ಆಫ್ ಜಿಯಾಲಜಿ ಅವ್ರದ್ದು ಲೆಟರ್ ಇದೆ.
ಕಿಶನ್ ಕಿಶನ್ ಹೇಳಿ ಕಿಶನ್ ಹೇಳಿ ಶಶಿ.
Has attended in presence of NHA.
Kishan ಅಶಿ ಹೇಳಿ ಹೇಳಿ.
ನೋಡಿ ಸರ್, ಅವ್ರ ಉತ್ತರ ಹೆಂಗೆ ಹೇಳ್ತಾರೆ ಅಂದರೆ, ನಾವೇನು ಕೇಳಿದ್ವಿ, ಅವರು ಬಂದಾಗ, ಟನೆಲ್ ಎಕ್ಸ್ಪರ್ಟ್ ಬಂದಾಗ ಯಾವ ಅಧಿಕಾರಿಗಳಿದ್ರು ಅಂತ ಕೇಳಿದ್ರೆ ಅವ್ರೇನು ಹೇಳ್ತಾರೆ, "Project concessionaire has attended, as such presence of NHA officials is not necessarily required" ಅಂತ. NHA officer ಇರೋದು ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾರೆ.
ಸ್ವಲ್ಪ ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ.
ಹೆಂಗೆ ಸಾಧ್ಯ ಇದೆ ಸರ್?
ಅಲ್ಲ ಅಲ್ಲ,
The concessionaire is of the sole responsible. Concessionaire ಅಂದ್ರೆ ಪ್ರಾಜೆಕ್ಟ್ ಏನಿದ್ದಾರೆ ಅವರೇ ಪೂರ್ತಿ ಜವಾಬ್ದಾರರು. ಅಂದ್ರೆ ಇವ್ರ ಜವಾಬ್ದಾರಿ ತಗೊಳ್ಳಲ್ಲ ಅಂತ ಅಲ್ಲ. National highway IRB agreement ಆಗಿದೆ, ಅವ್ರು ಮಾಡಿದ್ದಾರೆ, ಏನು ಆಗ್ಲಿ ಅಂತ ಹೇಳ್ಬೋದಾ ನಾನು?
ಆಗಲ್ಲ ಮೇಡಮ್. ಈಗ ನಾವೊಂದು ವರ್ಕ್ ತಗೊಂಡಾಗ ನಮ್ಗೆ 2 ಇಯರ್ಸ್ ಮೇಂಟೆನೆನ್ಸ್ ಕೊಡ್ತಾರೆ. ಸೊ ಆವಾಗ ಆ ಟೈಮ್ ಏನು ಆಗಿದ್ರು ನಾವೇ ರೆಸ್ಪಾನ್ಸಿಬಲ್, ಹಾಳಾಗಿದ್ರು ನಾವೇ ಮಾಡ್ಕೋಬೇಕಂತ ನಮ್ಗೆ ಕೊಟ್ಟಿರ್ತಾರೆ. ಯಾವುದೇ ಒಂದು ಕನ್ಸರ್ನ್, ಎಕ್ಸಾಂಪಲ್ CMC ಇರಲಿ, CM
2 ಇಯರ್ ಮೇಂಟೆನೆನ್ಸ್ ಅಲ್ಲ, ಏನೋ ಆಯಿತು, ಯಾರ್ದೋ ಡೆತ್ ಆಯಿತು ಅಂತಂದ್ರೆ ಅದಕ್ಕೆ ಅವರು ಲೈಫ್ ಏನು ಕೊಡ್ತಾರೆ?
ಅಲ್ಲ ಮೇಡಮ್, ಇವತ್ತೊಂದು ಆಕ್ಸಿಡೆಂಟ್ ಆಯ್ತು, ಅದಕ್ಕೆ ಜವಾಬ್ದಾರ ಮೇಡಮ್?
ಲೈಫಿಗೆ ಜವಾಬ್ದಾರಿ ಯಾರು ಕೊಡ್ತಾರೆ?
ಇವತ್ತೊಂದು ಆಕ್ಸಿಡೆಂಟ್ ಆಯ್ತು, ಅದಕ್ಕೆ ಜವಾಬ್ದಾರ ಯಾರು? ಇವತ್ತೊಂದು ಆಕ್ಸಿಡೆಂಟ್ ಆಯ್ತು.
ಅದೇ ಹೇಳ್ತಾ ಇದ್ದೀನಿ ನಾನು, ಅದಕ್ಕೂ ಯಾರಿಗೆ ಕೇಳ್ತೀರಿ ನೀವು?
ಇವತ್ತು ಇಲ್ಲ ಇಲ್ಲ ಯಾಕಂದ್ರೆ ಈ ನಮ್ಮ ಇವತ್ತು ಪ್ರತಿಭಟನೆಯಲ್ಲೂ ಕೂಡ ಇಂಥದ್ದೊಂದು ಅನಾಹುತ ಆದ್ರೆ ಮನುಷ್ಯ ಎಷ್ಟು ನೋವುತ್ತೆ ಅಂದ್ರೆ ಎಲ್ಲರಿಗೂ ಗೊತ್ತಿದೆ.
ಅಲ್ಲಿ ಬಂದು ನಿಂತ ಹ್ಞೂ ಎದುರಿಗೆ ಬಂದು ನಿಂತಾನೆ ಕಿಶನ್.
ಒಂದು ಸಣ್ಣ ಮಕ್ಕಳ ಒಂದು ಹೆತ್ತಬೇಕಾದ್ರೆ ಆ ಮಗು ಒಂದು ತೀರ್ ಹೋದ್ರೆ ಅವ್ರ ಮನೆಯವರು ಕುಟುಂಬಕ್ಕೆ ಎಷ್ಟು ಹಾನಿ ಆಗುತ್ತೆ.
ಆಯ್ತು ಬಂತು. ಅಲ್ಲ ಕಿಶನ್. ಅವನಿಗೆ ಹೇಳಿದೆ ಮಾರ್ರೆ, ಅವನಿಗೆ ಕರೆದು ಇವತ್ತಿಗೆ.
ಇದಕ್ಕೆ ನಮ್ಮ ಶಾಸಕರು ಓಪನ್ ಮಾಡಿದ್ರು. ಓಪನ್ ಮಾಡಾದ ನಂತರ ಇವರು ಓಪನ್ ಮಾಡಬೇಕಾದ್ರೆ ಇವೆಲ್ಲ ವಿಚಾರ ಮಾಡಬೇಕಿತ್ತಲ್ಲ, ಏನೋ ಫಿಟ್ನೆಸ್ಸು ಕಾಮಗಾರಿಗಳು ಯಾವ ರೀತಿ ಇದ್ದಾವಂತ. ಯಾಕೆ ಈ ಸಮಸ್ಯೆ ಇವರೇ ಉದ್ಭವ ಮಾಡ್ದಂಗೆ ಆಯ್ತು. ಯಾಕಂದ್ರೆ ಟನಲ್ ಓಪನ್ ಮಾಡದೇ ಇದ್ರೆ ಇಂಥ ಸಮಸ್ಯೆಗಳು ಬರುವುದಿಲ್ಲ ಆಗಿತ್ತು. ಮತ್ತೆ ನಾವು ಕೂಡ ಪ್ರತಿಭಟನೆ ಮಾಡೋದು ಯಾಕಂದ್ರೆ ಇವತ್ತು ಬೈತ್ಕುಲ್ ರಸ್ತೆಯಲ್ಲಿ ಹೋದ್ರೆ ಪ್ರತಿ ದಿವಸ ಒಂದು ಆಕ್ಸಿಡೆಂಟ್, ಪ್ರತಿ ದಿವಸ ಒಂದು ಡೆತ್. ಹಿಂಗೆ ಆದ್ರೆ ನಾವು ನಮಗೆ ಉಳುವೇಕರಿಗೇನು ಈ ರಸ್ತೆ ಬೇಕಂತ ಇಲ್ಲ.
ಸರ್, ಈಗ ನಮ್ದು ಬರೀ ಟನೆಲ್ ಇಲ್ಲ, ಅವ್ರ ಜೊತೆಗೆ ಅಲ್ಲ, ಖಂಡಿತ ಇಲ್ಲ.
ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದನೇ ಈ ಪ್ರತಿಭಟನೆ ಮಾಡಿದ್ದು. ತಾವು ಜಿಲ್ಲಾಧಿಕಾರಿಯಾಗಿ ಇವತ್ತು ಏನು 2 ದಿವಸ ಕೇಳ್ತಾ ಇದ್ದಾರೆ, ನಾವೆಲ್ಲ ಅದಕ್ಕೆ ಸಮಯ ಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಯಾಕಂದರೆ ಇವತ್ತು ಪ್ರತಿಭಟನೆಯಲ್ಲಿ ನಾವು 9 ಗಂಟೆ 8 ಗಂಟೆಯಿಂದ ಬಂದವರು, ಇನ್ನೂ ತನಕ ನಾವು ಈ ಜಾಗ ಅಲುಗಾಡಲಿಲ್ಲ. ನಮಗೂ ಪೊಲೀಸ್ ಅಧಿಕಾರಿಗಳಿಗೂ ಬಹಳಷ್ಟು ವಾದಗಳಾದವು. ಆದರೂ ಕೂಡ ನಾವು ಸಹನೆ ಮಾಡ್ಕೊಂಡು ಇದ್ದೇವೆ. ಡಾಕ್ಟರ್ ಕೂಡ ನಮ್ಮ 10 ಜನ ಅರೆಸ್ಟ್ ಮಾಡಿ ತಗೊಂಡು ಹೋದ್ರು ಎಲ್ರಿಗೂ. ನಮಗೆ ಅದಕ್ಕೆ ನಮಗೆ ಬೇಸರ ಇಲ್ಲ. ಯಾಕಂದರೆ ನಾವು ಯಾವ ತಪ್ಪನ್ನು ಮಾಡಿಲ್ಲ.
ಎಲ್ಲೂ ಚೆನ್ನಾಗಪ್ಪ ಇಲ್ಲ ಪಟ್ಟಿಗೆ ಹೋದ್ರೆ.
ನಮ್ಮ ಹಕ್ಕು, ಸಾರ್ವಜನಿಕ ಹಕ್ಕು ಏನು ಟನಲ್ ಏನು ಓಪನ್ ಮಾಡಿಕೊಡ್ಬೇಕಂತ ಅಷ್ಟೇ ವಿನಂತಿ ಬಿಟ್ಟು ನಮ್ಗೆ ಯಾವ ಬೇಡಿಕೆನೂ ಇಲ್ಲ. 2 ದಿವಸದಲ್ಲಿ ಓಪನ್ ಮಾಡಿಕೊಡ್ತಾರೆ ಸರ್ ನಮಗೆ.
ನನ್ನ ಜವಾಬ್ದಾರಿ
ಅದಕ್ಕೆ ನಮಗೇನು
ಪೂರ್ತಿ ಆಗಿ ನಮ್ದು ಜವಾಬ್ದಾರಿ ಇಲ್ಲ ಅಂತ ಹೇಳಿದ್ದಾರೆ, ಊರಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಬೇರೆ ಏನೋ ಅವರಿಗೆ ಜವಾಬ್ದಾರಿ ತಗೋ ಅಂತನೂ ಹೇಳಲ್ಲ. ನಾನು ಟನೆಲ್ ಎಕ್ಸ್ಪರ್ಟ್ ಕರೆಸಿ ನಾನು ಫೈನಲ್ ಮಾಡ್ತೀನಿ. ಅದಕ್ಕೆ ಜಾಸ್ತಿ ದಿವಸ ಇವತ್ತು ಹೋಗಿ ಇವತ್ತು ಬಿಟ್ಟು ನಾಳೆ ನಾಳೆ.
ಓಕೆ ಕೊಡು. ಯಾಕಂದರೆ ನಮಗೆ ಜಿಲ್ಲಾಧಿಕಾರಿಗಳ ಟೈಮ್ ಕೇಳಿದಾಗ ನಾವು ಇಲ್ಲ ಅಂತ ಅಲ್ಲಿ ಸಾರ್ವಜನಿಕ ಪರವಾಗಿ ನಾವು 2 ದಿವಸ ಸಮಯ ಕೊಡ್ತೇವೆ. ತಾವಾಗೆ ಓಪನ್ ಮಾಡಿಕೊಟ್ರೆ ತುಂಬ ಸಂತೋಷ ಎಲ್ರಿಗೂ.
ಇಲ್ಲ, ಮತ್ತೆ ನಿಮಗೆ ಕರೆಸಿ ಸರ್, ಮಣ್ಣು ಯಾವ ರೀತಿ ಅದು ಲೇಯರ್ ಇದೆ, ಕಲ್ಲಿನ ಪದರಗಳೇನಿದೆ, ಸ್ವಲ್ಪ ದಿವಸ ಆದಮೇಲೆ ಏನಾದರೂ ಅಲ್ಲಿ ಡಿಸ್ಪ್ಲೇಸ್ಮೆಂಟ್ ಆದರೆ ತೊಂದರೆ ಆಗ್ಬೋದು, ಅದೆಲ್ಲ ಕ್ವಾಲಿಟಿ ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ಅವರಿಂದ ಮಾಡಿಸಿ ಅಂತ ಬಹುಶಃ ಅವಾಗ ಒಂದು ಬೇಡಿಕೆ ಇತ್ತು. ಅದಕ್ಕೆ ಅವರು ಫಿಟ್ನೆಸ್ ಕೊಡಬೇಕಾಗಿತ್ತು. ಅದಕ್ಕೆ ಗುತ್ತಿಗೆ ನಿಲ್ಲಿಸಿದಾಗ ಫಿಟ್ನೆಸ್ ನೋಡುವಂತ ಬಂದವರು ಯಾರು?
ಅಲ್ಲ, ಇವಾಗ ಹೇಳೋದು ಲೆಟರ್.
पळय तूं याद दोन घेवया इतलो लोकांक अशें रबी.
भाई हा.